ಜೋಯಿಡಾ ತಾಲೂಕಿನ ಉಳವಿ ಸಹಕಾರಿ ಸಂಘಕ್ಕೆ ಹದಿನೇಳು ಪಾಯಿಂಟ್ ಎರಡು ಒಂದು ಲಕ್ಷ ರೂಪಾಯಿ ಲಾಭ. ಸಂಘದ ಪ್ರಗತಿಗೆ ರೈತರ ಸಹಕಾರವೇ ಶ್ರೀರಕ್ಷೆ, ಜುಬೇರ್ ಶೇಖ್ ಅಭಿಮತ. ಜೋಯಿಡಾ ತಾಲೂಕಿನ ಉಳವಿಯ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘವು ಈ ಬಾರಿ ಹದಿನೇಳು ಪಾಯಿಂಟ್ ಎರಡು ಒಂದು ಲಕ್ಷ ರೂಪಾಯಿಗಳ ಲಾಭ ಗಳಿಸಿದ್ದು, ಸಂಘದ ಪ್ರಗತಿಗೆ ರೈತರ ಹಾಗೂ ಸಂಘದ ಸರ್ವ ಸದಸ್ಯರ ತುಂಬು ಹೃದಯದ ಸಹಕಾರವೇ ಶ್ರೀರಕ್ಷೆಯಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಅಬ್ದುಲ್ ಜುಬೇರ್ ಮೊಹಮ್ಮದ್ ಇಸಾಕ್ ಶೇಖ್ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ಉಳವಿಯಲ್ಲಿ ನಡೆದ ಸಹಕಾರಿ ಸಂಘದ ನಲವತ್ನಾಲ್ಕನೇ ವಾರ್ಷಿಕ ಸರ್ವಸಾಧಾರಣ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಸಂಘವು ವರ್ಷದಿಂದ ವರ್ಷಕ್ಕೆ ಪ್ರಗತಿಯೆಡೆಗೆ ಸಾಗುತ್ತಿದೆ. ಪಾರದರ್ಶಕವಾದ ವ್ಯವಹಾರ ಮತ್ತು ಆಡಳಿತ ವ್ಯವಸ್ಥೆ ಸಂಘದ ಆರ್ಥಿಕ ಪ್ರಗತಿಗೆ ಬಹುಮೂಲ್ಯ ಕೊಡುಗೆಯನ್ನು ನೀಡಿದೆ. ಈ ದೇಶದ ಜನರ ಬದುಕಿಗೆ ಮೂಲ ಆಧಾರವಾಗಿರುವ ರೈತರಿಗಾಗಿ, ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ಸಹಕಾರಿ ಸಂಘವು ಮೊದಲ ಆದ್ಯತೆಯನ್ನು ನೀಡುತ್ತಾ ಬಂದಿದೆ. ರೈತರು ಅವಶ್ಯಕತೆಗೆ ತಕ್ಕಂತೆ ಕೃಷಿ ಚಟುವಟಿಕೆಗಳಿಗೆ ಸಾಲ ಮಾಡುತ್ತಿದ್ದು, ಅಡಿಕೆ, ತೆಂಗು ಬೆಳೆಗಳಿಗೆ ಮಾರುಕಟ್ಟೆಯ ದರದಲ್ಲಿ ಏರುಪೇರು ಆಗುತ್ತಿರುತ್ತದೆ. ಕೊಳೆ ರೋಗದಿಂದ ರೈತರ ಬೆಳೆ ನಾಶವಾಗುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಸೂಕ್ತ ಪರಿಹಾರವನ್ನು ನೀಡಬೇಕಾಗಿದೆ. ನಮ್ಮ ಸಹಕಾರಿ ಸಂಘಗಳ ಬೆನ್ನೆಲುಬು ರೈತನೇ ಆಗಿದ್ದಾನೆ. ಈ ಭಾಗದ ಎಲ್ಲ ರೈತರು ಸಹಕಾರಿ ಸಂಘದ ಮುಖಾಂತರ ವ್ಯವಹಾರ ಮಾಡುವ ಮೂಲಕ ಸಂಘವನ್ನು ಬೆಳೆಸಬೇಕು ಮತ್ತು ತಾವು ಕೂಡ ಬೆಳೆಯಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ವಾರ್ಷಿಕ ಲೆಕ್ಕಪತ್ರಗಳ ವರದಿಯನ್ನು ಸಂಘದ ವ್ಯವಸ್ಥಾಪಕರಾದ ಅಸ್ಲಂ ಮುಗದ್ ಅವರು ಸಭೆಯಲ್ಲಿ ಮಂಡಿಸಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ವಿಶ್ವೇಶ್ವರ ಸಿದ್ದಿ, ಸದಸ್ಯರಾದ ವಾಸುದೇವಗೌಡ, ರಮೇಶ್ ಪಡಸಲಗಿ, ಸೋಮಣ್ಣ ಹನೋಲ್ಕರ್, ವೆಂಕಣ್ಣ ಗೌಡ, ಸೋಮೇಶ್ವರ ದೇಸಾಯಿ, ಗಣೇಶ್ ಗೌಡ, ದೀಪಾ ಗೌಡ, ಅಮೀರುಲ್ಲಾ ಖಾನ್, ಗೀತಾ ಪಟ್ಗಾರ್, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ಮೊಕಾಶಿ, ಹಿರಿಯರಾದ ಗೋಪಾಲ್ ಭಟ್ ಶಿವಪುರ್, ಜಮಾತ್ನ ಅಧ್ಯಕ್ಷರಾದ ಮಜೀದ್ ಖಾನ್, ಸಂಘದ ಸಿಬ್ಬಂದಿಗಳಾದ ಅಖಿಲ್ ಸೈಯದ್, ವಿಠಲ್ ಹತ್ತಳ್ಳಿ, ಸೂರಜ್ ಮಿರಾಶಿ, ರಕ್ಷಿತ್ ಗೌಡ ಹಾಗೂ ಸಂಘದ ಸದಸ್ಯರು ಮತ್ತು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.